ಇದು ದೇವಸ್ಥಾನ, ಇದು ಪ್ರಪಂಚ, ಎಲ್ಲವನ್ನು ಶುರು ತೋರಿಸೋ ಮೂಲ ಗುರು ತಾಯಿ. Live with compassion, ನೀನು ಬದುಕು ಇನ್ನೊಬ್ಬರಿಗೆ ಬದುಕಲಿಕ್ಕೆ ಅವಕಾಶ ಕೊಡು ಅನ್ನೋ ಶುರು ಪಾಠ ಮಾಡೋದು ತಾಯಿ. ಪ್ರಪಂಚವನ್ನು ನೋಡೋ ಮೊದಲು ಅವ ತಾಯಿ ಗರ್ಭದಲ್ಲಿ ರಕ್ಷಣೆಯಲ್ಲಿರ್ತಾನೆ. ಒಂದು ಬಲ ಇದ್ರೆ ಎಲ್ಲ ಬಲ ಇಲ್ದಿದ್ರೆ ಒಂದು ಬಲ ಗಟ್ಟಿ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದಂತ, ಅದು ಗುರು ಬಲ. ಈ ಕಾಲಘಟ್ಟದಲ್ಲಿ ಗುರುವಿನ ಮಹತ್ವವೇನು ಅನ್ನೋದು ದೊಡ್ಡ ಪ್ರಶ್ನೆ. ಸೊ ಎಲ್ಲರಿಗಿರೋ ಮೂಲ ಪ್ರಶ್ನೆ ಇಷ್ಟೇ, ಗುರುವಿನ ಅಗತ್ಯ ಏನಿದೆ ಅಂತ. ಈಗ ಒಂದು ಹಕ್ಕಿ ಮೊಟ್ಟೆ ಇಡುತ್ತೆ, ಆ ಮೊಟ್ಟೆಯಿಂದ ಹೊರಗೆ ಬಂದ ಮರಿ ಮತ್ತೆ ಹಕ್ಕಿ ಆಗಲಿಕ್ಕೆ ಅದರ ತಾಯಿಯ ಟ್ರೈನಿಂಗ್ ಅತಿ ಅಗತ್ಯ. ಸೊ ಆ ಪುಟ್ಟ ಹಕ್ಕಿ, ಅದಕ್ಕೂ ಗುರುವಿನ ಸ್ಥಾನದಲ್ಲಿ ತಾಯಿ ಕೆಲಸ ಮಾಡಬೇಕಾಗತ್ತೆ. ಹಾಗೆ ಜಗತ್ತಲ್ಲಿರೋ ಪ್ರತಿ ಜೀವಿಗೂ ತನ್ನ ಬೆಳವಣಿಗೆಗೆ ಯಾರು ನಿಂತುಕೊಳ್ತಾರೋ ಅವರನ್ನು ಗುರು ಅಂತ ಹೇಳ್ತಾರೆ. ಆ ಗುರುವನ್ನು ನಾಲ್ಕು ಥರ ಭಾಗ ಮಾಡ್ಬೋದು: ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳಿ ಚತುರ್ವಿಧ ಪುರುಷಾರ್ಥ ಇದೆ. ಒಬ್ಬ ಮನುಷ್ಯನಿಗೆ ಹೀಗೆ ಬದುಕು, ಇದು ನಿನ್ನ ತಂದೆ, ಇವರಿಗೆ ನಮಸ್ಕಾರ ಮಾಡು, ಇದು ದೇವಸ್ಥಾನ, ಇದು ಪ್ರಪಂಚ, ಎಲ್ಲವನ್ನು ಶುರು ತೋರಿಸೋ ಮೂಲ ಗುರು ತಾಯಿ. ಅದಕ್ಕೆ ಅವಳನ್ನು ಮಾತೃದೇವೋ ಭವ ಅಂತ ಹೇಳ್ತೀವಿ. ಮಗುವಿನ 90 ಭಾಗ ಬೆಳವಣಿಗೆಯಲ್ಲಿ ಅವಳ ಇಂಪ್ಯಾಕ್ಟ್ ಇರುತ್ತೆ. ತಾಯಿ ತನ್ನ ನಡವಳಿಕೆಯಿಂದ, ನುಡಿಯಿಂದ, ನಡೆಯಿಂದ, ಈ ಮೂರಿಂದನೂ ಒಂದು ಮಗುವಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾಳೆ. ಅವನಿಗೆ ಬದುಕು ಹೇಳ್ಕೊಡೋದನ್ನು ಧರ್ಮ ಅಂದರೆ ದಯೆಯ ಮರ್ಮ, ಲೀವ್ ವಿತ್ ಕಂಪ್ಯಾಷನ್, ನೀನು ಬದುಕು ಇನ್ನೊಬ್ಬರಿಗೆ ಬದುಕಲಿಕ್ಕೆ ಅವಕಾಶ ಕೊಡು ಅನ್ನೋ ಶುರು ಪಾಠ ಮಾಡೋದು ತಾಯಿ. ಸೊ ಅದಕ್ಕೆ ಶುರು ಗುರುಮಂತ್ರವೇ ಅಮ್ಮ. ಶಾಸ್ತ್ರವೂ ಅದನ್ನು ಮಾತೃದೇವೋ ಭವ ಅಂತ ಒಪ್ಪಿ ಆಗಿತ್ತು. ಎರಡನೇದು, ಎಲ್ಲ ಧರ್ಮದಲ್ಲೂ ಕಮ್ಯುನಿಸ್ಟ್ ಸಮೇತ ಕ್ರಿಯೇಷನಲ್ಲಿ ತಾಯಿಗೊಂದು ಜಾಗ ಇದೆ. ಹಾಗಾಗಿ ನಮ್ಮ ಸನಾತನ ಧರ್ಮದಲ್ಲಿ ನದಿಯನ್ನು ಗಂಗಾ ಮಾತ, ಭೂಮಿಯನ್ನು ಭೂಮಾತ, ಹಾಲು ಕೊಡೋ ಹಸುವನ್ನು ಗೋಮಾತ, ಜಗತ್ತಲ್ಲಿರೋ ಎಲ್ಲವನ್ನೂ ತಾಯಿ ಜೊತೆಗೆ ಮತ್ತು ಇಡೀ ಸೃಷ್ಟಿಯನ್ನು ಆದಿಶಕ್ತಿಗೆ ಕಂಪೇರ್ ಮಾಡ್ತೀವಿ. ಅರ್ಥ, ತಾಯಿತನವೆಂಬ ಮೂಲ ಗುರುವಿನೊಳಗೆ ಉಳಿದ ಎಲ್ಲ ಗುರುಗಳು ಬರುತ್ತೆ. ಈ ಜಗತ್ತಲ್ಲಿ ಎಷ್ಟೋ ಸ್ಕಾಲರ್ಸ್ ಇರ್ಬೋದು, ಎಷ್ಟೋ ದೊಡ್ಡ ದೊಡ್ಡ ಕೆಲಸ ಮಾಡಿದವ್ರು ಇರ್ಬೋದು, ಅವರೆಲ್ಲ ಪ್ರಪಂಚ ಕಾಣೋದು ಯಾರ ಮೂಲಕ? ತಾಯಿ ಮೂಲಕ. ಹಾಗಾಗಿ ಜಗತ್ತಲ್ಲಿ ಎರಡು ಗುರು ಇದೆ ಆ ಮಾತೃಸ್ಥಾನದಲ್ಲಿ. ಆ ಎರಡು ಜಾಗ ನೆಮ್ಮದಿ ಇರೋ ಜಾಗ ಅಂತ ಒಬ್ಬ ಜೀವಿಗೆ, ಒಂದು ತಾಯಿಯ ಗರ್ಭ, ಇನ್ನೊಂದು ಭೂಗರ್ಭ. ಪ್ರಪಂಚವನ್ನು ನೋಡೋ ಮೊದಲು ಅವ ತಾಯಿ ಗರ್ಭದಲ್ಲಿ ರಕ್ಷಣೆಯಲ್ಲಿರ್ತಾನೆ. ಅದು ಬಿಟ್ಟರೆ ಪ್ರಪಂಚ ಮುಗಿಸಿದಾಗ ಅವ ಭೂಗರ್ಭದಲ್ಲಿ ಶಾಂತ ಆಗ್ತಾನೆ. ಇದು ಒಂದು ಗುರುವಿನ ಒಂದು ಪಾರ್ಟ್. ಇನ್ನೊಂದು ಅರ್ಥ, ದುಡಿಮೆಯನ್ನು ಧರ್ಮಯುಕ್ತವಾಗಿ ನಡೆಸೋದು ಹೇಗೆ ಅಂತ ಹೇಳಿಕೊಡೋದು ತಂದೆ, ಇನ್ನೊಂದು ವಿದ್ಯೆ ಹೇಳಿಕೊಟ್ಟು ಗುರು. ಇದು ಎರಡನೇ ಪಾರ್ಟ್ ಆಫ್ ಗುರು. ಮೂರನೇದು ನಮಗೆ ಜ್ಞಾನವನ್ನ ಕೊಡುವವನು. ಯಾಕೆ ಮನುಷ್ಯ ಹುಟ್ಟುವುದೇ ಕಾಮನೆಗಳಿಂದ. ಡಿಸೈರ್ಸನ್ನು ಧರ್ಮಯುಕ್ತವಾಗಿ ಹೇಗೆ ಪಡ್ಕೊಳ್ಬೇಕು ಮತ್ತು ಇನ್ನೊಬ್ಬರಿಗೆ ನೋವಾಗದ ರೀತಿ ತನ್ನ ಆಸೆಗಳನ್ನು ಪೂರೈಸಿಕೊಂಡು ಇನ್ನೊಬ್ಬರಿಗೂ ನಿರಾಸೆಯನ್ನು ಮಾಡದೆ ಇನ್ನೊಬ್ಬರ ಹಾಳನ್ನು ಬಯಸದೆ ತನ್ನ ಒಳಿತನ್ನು ಕಾಣೋದು ಹೇಗೆ ಅಂತ ಹೇಳಿಕೊಡೋದು ಇಬ್ಬರು. ಒಂದು ತಂದೆ, ಇನ್ನೊಂದು ಸ್ಕೂಲಲ್ಲಿ ಪಾಠ ಮಾಡೋರು, ಇನ್ನೊಂದು ಗುರು ಬರೋದು ಜ್ಞಾನವನ್ನು ಕೊಡೋನು. ಅದಕ್ಕೆ ಜ್ಞಾನದಿಂದ ಎರಡನೇ ಹುಟ್ಟು, ಜನ್ಮದಿಂದ ತಂದೆಯಿಂದ ಜನ್ಮದ ಹುಟ್ಟಾಗ್ತದೆ. ಎರಡನೇದು ಕರ್ಮದ ಹುಟ್ಟು ಸ್ಕೂಲಲ್ಲಿ ಪಾಠ ಮಾಡೋ ಗುರುಗಳಿಂದ ಆಗ್ತದೆ, ತಂದೆಯ ಸಪೋರ್ಟು ಇರುತ್ತೆ ಅದಕ್ಕೆ ಇಂಪ್ಯಾಕ್ಟ್. ಕೊನೆಯದೇನಿದೆ ಮೋಕ್ಷ, ಲಿಬರೇಷನಿಗೆ ಹೋಗುವ ದಾರಿ. ಅದಕ್ಕೆ ಗಾಯತ್ರಿ ಉಪದೇಶ ಮಾಡುವ ತಂದೆ ಅಥವಾ ಗುರು ಇಬ್ಬರೂ ಸಹಾಯ ಆಗ್ತಾರೆ. ಇನ್ನೊಂದು ಸ್ಪಿರಿಚುಯಾಲಿಟಿ ಏನು ಅಂತ ಹೇಳಿ ಹೇಳಿಕೊಡು, ಅದು ಮೋಕ್ಷ ವಿದ್ಯೆ. ಯಾಕೆ ಪ್ರಪಂಚದಲ್ಲಿ ಜೀವನ ಅಂದರೆ, ಜೀವ ಅಂದರೆ ದೇಹದ ಒಳಗಿರುವ ಒಂದು ಬೆಳಕು ಜೀವ. ಆ ಇಡೀ ನಡೆ ಇದೆಯಲ್ಲ ಅವನು ಹುಟ್ಟಿಂದ ಸಾವಿನ ತನಕ, ಅದನ್ನು ಜೀವನ ಅಂತ ಕರೀತಾರೆ. ಜೀವನದಲ್ಲಿ ಜೀವ ಪ್ಲಸ್ ನಾ ಅಂದರೆ ನಡವಳಿಕೆ ಹೇಗಿರಬೇಕು ಅಂತ, ನಮಸ್ಕಾರ ನಡವಳಿಕೆ ಆಗಬೇಕು ಅಂತ ನನ್ನ ಗುರುಗಳು ಹೇಳ್ಕೊಡ್ತಿದ್ರು. ಸೊ ಆ ಹೇಗೆ ನೀನು ಬದುಕ್ತಿ, ಪ್ರತಿ ಜೀವಿಯ ಭಾವನೆ ಜೊತೆಗೆ ಹೇಗೆ ಬದುಕ್ತಿ, ಗೃಹಸ್ಥ ಆಗಿ, ಮಗ ಆಗಿ, ತಂದೆ ಆಗಿ, ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ, ಜೊತೆಗೆ ಭಗವಂತನ ಒಂದು ಪ್ರಾಡಕ್ಟ್ ಆಗಿ, ಈ ನಾಲ್ಕು ಪಾತ್ರ ಒಬ್ಬನಿಗುಂಟು. As a reformer, as a citizen, as a ತನ್ನನ್ನು ತಾನರಿಯುವ ಕೊನೆ ವಿದ್ಯೆ. ಮನುಷ್ಯನಿಗೆ ಮೂರು ಥರ ತಾಪತ್ರಯ: ಆದಿ ಭೌತಿಕ, ಆದಿ ದೈವಿಕ, ಆಧ್ಯಾತ್ಮಿಕ. ಶಾಸ್ತ್ರದಲ್ಲಿ ತಾಪತ್ರಯ ಅಂತ ಹೇಳ್ತೀವಿ. ಆದಿ ಭೌತಿಕ ತಾಪತ್ರಯ ಯಾವುದು? ಹಸಿವು, ಬೆಳವಣಿಗೆ, ಶರೀರ ರಕ್ಷಣೆ. ಅದಕ್ಕೆ ವಿದ್ಯೆ ಬೇಕು. ಅದು ಸ್ಕೂಲಲ್ಲಿರೋ ಗುರುಗಳು ಪಾಠ ಮಾಡ್ತಾರೆ. ಅದಾದಮೇಲೆ ಅವನಿಗೆ ಉದ್ಯೋಗ ಸಿಗುತ್ತೆ. ಅವನ ಟೀಮ್ ಲೀಡರ್ಸು ಜೀವನದಲ್ಲಿ ಹೇಗೆ ಹೋಗಬೇಕು ಅನ್ನೋದು ಅವನ ಕಂಪನಿಯ ಹೆಡ್ಡು, ಇವರೆಲ್ಲ ಪಾಠ ಮಾಡ್ತಾರೆ. ಇನ್ನೊಂದು ಸಮಾಜ ಅವನಿಗೆ ಪಾಠ ಮಾಡುತ್ತೆ, ನೀನೊಂದು ಚೌಕಟ್ಟು ಮಧ್ಯೆ ಬದುಕ್ತಾ ಇದ್ದಿ. ಕಾನೂನಿನ ಪಾಠ ಆಗ್ತದೆ ಅವನಿಗೆ, ನೀನು ಹೇಗೆ ನಡ್ಕೊಳ್ಬೇಕು, ಈ ಚೌಕಟ್ಟೊಳಗೆ ನೀನು ಬದುಕಬೇಕು. ಯಾಕೆ ಪ್ರತಿ ದೇಶಕ್ಕೆ ಅದರ ಕಾನೂನು ಅಂತಿರುತ್ತೆ. ಎರಡನೇ ಪಾಠ ಆಯಿತು. ಮೂರನೇದಿರೋದು ಆಧ್ಯಾತ್ಮಿಕ ಅಂತ, ಹುಟ್ಟು ಸಾವು ಎನ್ನುವ ಬಂಧನದಿಂದ ಬಿಡಿಸ್ಕೊಳ್ಳೋದು ಹೇಗೆ. ಎರಡು ಬಂಧನವನ್ನು ನಾನು ಹೇಳ್ಬೋದು. ಒಂದು ಕರ್ಮ ಬಂಧನ, ಅದು ತಂದೆ ತಾಯಿ ಇದೆಲ್ಲ ಕರ್ಮ ಬಂಧನ. ಜನ್ಮ ಬಂಧನ ಅಂತ ಹೇಳಿದರೆ ಜನನ ರಹಿತವಾದ ಸಾವನ್ನ ದಾಟಿರೋ ಸತ್ಯವನ್ನು ತಿಳ್ಕೊಳ್ಳೋದು. ಅದಕ್ಕೆ ಆಧ್ಯಾತ್ಮದಲ್ಲಿ ಮಾಸ್ಟರ್ಸ್ ಅಂತ ಕರಿತೀವಿ. ಶಂಕರಾಚಾರ್ಯರಿರ್ಬೋದು, ಮಧ್ವಾಚಾರ್ಯರಿರ್ಬೋದು, ರೇಣುಕಾಚಾರ್ಯರಿರ್ಬೋದು, ಇನ್ನು ರಾಮಾನುಜಾಚಾರ್ಯರಿರ್ಬೋದು, ಸಾಕ್ರೆಟಿಸ್ ಇರ್ಬೋದು, ಲೆನಿನ್ ಇರ್ಬೋದು, ಮದರ್ ತೆರೇಸಾ ಇರ್ಬೋದು, ಅಥವಾ ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಶಿರಡಿ ಸಾಯಿಬಾಬಾ, ಅವರೆಲ್ಲ ಗುರುಸ್ಥಾನದ. ಗುರು ಅಂದರೆ ಘನ ಅಂತ. ಗ್ರಹಗಳಲ್ಲಿ ದೊಡ್ಡ ಗ್ರಹ ಯಾವುದು? ಗುರುಗ್ರಹ.
ನಮ್ಮ ಭೂಮಿಯನ್ನು ಇವತ್ತು ಎಷ್ಟು ಆಸ್ಟ್ರಾಯ್ಡ್ಸಿಂದ ಪ್ರೊಟೆಕ್ಟ್ ಮಾಡೋದು ಗುರುಗ್ರಹ. ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ಗೊತ್ತಿಲ್ಲ. ಹಾಗೆ ನಮ್ಮ ಇಡೀ ಜಾತಕದಲ್ಲಿ ಜ್ಯೋತಿಷ್ಯ ನಂಬವ್ರಿಗೆ ಒಂದು ಬಲ ಇದ್ದರೆ, ಎಲ್ಲ ಬಲ ಇಲ್ಲದಿದ್ರೆ ಒಂದು ಬಲ ಗಟ್ಟಿ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದಂತ, ಅದು ಗುರುಬಲ. ಮದುವೆಗೆ ನೋಡ್ತಾರೆ, ನಾಮಕರಣಕ್ಕೆ ನೋಡ್ತಾರೆ, ರಾಜಕಾರಣಕ್ಕೆ ನೋಡ್ತಾರೆ, ಮನೆ ಕಟ್ಲಿಕ್ಕೆ ನೋಡ್ತಾರೆ. ಸೊ ಜ್ಯೋತಿಷ್ಶಾಸ್ತ್ರದಲ್ಲೂ ಗುರುವಿಗೆ ಮಹತ್ವ ಇದೆ. ಕ್ರಿಯೇಷನಲ್ಲೂ ನಮ್ಮ ಭೂಮಿಗೆ ಗುರುವಿನ ಸಪೋರ್ಟ್ ತುಂಬ ಸುಮಾರಿದೆ. ಇನ್ನೊಂದು, ಜೀವನದಲ್ಲಿ ನಮಗೆ ಇದು ಯಾವುದು ಸರಿ ಯಾವುದು ತಪ್ಪು ಅನ್ನೋ ರೂಟ್ ಹೇಳ್ಕೊಡೋ ಟ್ರಾಫಿಕ್ ಇನ್ಸ್ಪೆಕ್ಟ್ರು ಗುರು. ಒಬ್ಬ ಟ್ರಾಫಿಕ್ ಇನ್ಸ್ಪೆಕ್ಟ್ರ್ ಏನು ಮಾಡ್ತಾನೆ, ಈ ರೂಟಲ್ಲಿ ಹೋಗಬೇಡ, ಗುಂಡಿ ಇದೆ, ಈ ರೂಟಲ್ಲಿ ಹೋಗು. ಹಾಗೆ ಜೀವನದಲ್ಲಿ ನಮ್ಮನ್ನು ನಮ್ಮ ಗುರಿ ಮುಟ್ಟುವ ತನಕ ಎಷ್ಟೆಲ್ಲ ಗೈಡ್ ಬರುತ್ತೋ ಅದೆಲ್ಲ ಗುರು. ನನ್ನ ಪ್ರಕಾರ ಯೂನಿವರ್ಸ್ is the ಗುರು ಅಂತ ನಾನು ಹೇಳುದು. ಎಲ್ಲ ಗುರುಗಳ ಹತ್ರ ಪಾರ್ಟ್ ಆಫ್ ನಾಲೆಡ್ಜ್ ಇರ್ಬೋದು. ಈ ಎಲ್ಲ ನಾಲೆಡ್ಜನ್ನು ಎಂಬೆಡೆಡ್ ಮಾಡಿಕೊಂಡು ನಮ್ಮ ಎದುರುಗಡೆ ಇರೋದು ಯೂನಿವರ್ಸ್. ಅದಕ್ಕೆ ಜಗತ್ ಪ್ಲಸ್ ಗುರು, ಜಗದ್ಗುರು. ಜಗತ್ತನ್ನು ತನ್ನ ತಪಸ್ಸಿಂದ ಅನುಭವದಿಂದ ಅರಿತವನು ಅದರ ಅರ್ಥ. Top most divinity is humanity. ಎಲ್ಲ ತತ್ವದ ಮೂಲ ಯಾವುದು? ಮನುಷ್ಯತ್ವ. ಯಾಕೆ ಮನುಷ್ಯನಿಗೆ ಮಾತ್ರ ಒಳ್ಳೇದು ಮಾಡೋ ಆಪ್ಷನ್ ಇದೆ. ಮನುಷ್ಯನಿಗೆ ಧನ ಸಹಾಯ ಮಾಡ್ಬೋದು, ತೀರ್ಥಯಾತ್ರೆ ಮಾಡ್ಬೋದು, ಇನ್ನೊಬ್ಬರಿಗೆ ರಕ್ತದಾನ ಮಾಡ್ಬೋದು, ನೇತ್ರದಾನ ಮಾಡ್ಬೋದು, ಇನ್ನೊಬ್ಬರಿಗೆ ಸಹಾಯ ಮಾಡೋ ತಾಕತ್ತಿರೋದು ಜೀವಿಗಳಲ್ಲಿ ಮನುಷ್ಯ. ಆ ಮಟ್ಟಿಗೆ ಪ್ರಾಣಿಗೆ ಕಂಪೇರ್ ಮಾಡಿದರೆ ಮನುಷ್ಯ ದೊಡ್ಡವನು.